ಇವತ್ತು ಎಫ್ಐಆರ್ ನ ಸರ್ಕಾರ ರಿಜಿಸ್ಟರ್ ಮಾಡಿದೆ ಇಪ್ಪತ್ತಾರು ಜನ ಫಸ್ಟ್ ಇರುವಂತ ಎ ಒನ್ ಟು ಎ ಟ್ವೆಂಟಿ ಸಿಕ್ಸ್ ಅಲ್ಲಿ ಎ ಟ್ವೆಂಟಿ ತ್ರೀ ವರೆಗೆ ಯಾರು ಗಣಪತಿ ಕೂರಿಸಿದಾರೋ ಯಾರು ಪಂಡಾಲಲ್ಲಿ ಕೆಲಸ ಮಾಡ್ತಿರುವಂತಹ ಹುಡುಗರು ಇದಾರೋ ಕಾರ್ಯಕರ್ತರಿದ್ದಾರೆ ಈ ಹಿಂದೂ ಹುಡುಗರ ಮೇಲೆ ಇವತ್ತು ಕೇಸ್ ಹಾಕಿದೀರ ಸರ್ ಕರ್ನಾಟಕದಲ್ಲಿ ಸಂವಿಧಾನದ ಪ್ರಕಾರ ಸರ್ಕಾರ ನಡೀತಾ ಇರೋದು ಶರೆಯಾ ಪ್ರಕಾರ ನಡೀತಾ ಇರೋದು ಸರ್ಕಾರ ಕರ್ನಾಟಕದಲ್ಲಿ ಹಿಂದೂ ಯುವಕರಿಗೆ ಗಣಪತಿ ಕೂರಿಸುವಂತಹ ಹಕ್ಕು ಇಲ್ವಾ ಇವತ್ತು ಸುರಕ್ಷಿತವಾಗಿ ನಾವು ಗಣಪತಿ ಪಂಡಾಲ್ ಇಡ್ತೀವಿ ಎನ್ನುವಂತಹ ಹಕ್ಕು ಇಲ್ವಾ ಇವತ್ತು ನಿನ್ನೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಇದ್ದಂತಹ ಹಳೆ ಸರ್ಕಾರವನ್ನು ಉರುಳಿಸಿ ಹೊಸ ಸರ್ಕಾರವನ್ನ ಈ ಡೀಪ್ ಸ್ಟೇಟ್ ಬೇರೆ ಬೇರೂ ಸೇರ್ಕೊಂಡು ಏನು ಪಪೆಟ್ ಸರ್ಕಾರವನ್ನ ರಚನೆ ಮಾಡಿದ್ದಾರೆ ಈ ಸರ್ಕಾರ ನಿನ್ನೆ ಒಂದು ಆರ್ಡರ್ ಇಶ್ಯೂ ಮಾಡಿದೆ ಬರುವಂತ ದುರ್ಗಾ ಪೂಜೆಯ ಟೈಮ್ ನಲ್ಲಿ ನವರಾತ್ರಿಯ ಟೈಮ್ ನಲ್ಲಿ ದುರ್ಗಾ ಪೂಜೆಯ ಶ್ಲೋಕಗಳನ್ನ ಮತ್ತೆ ದುರ್ಗಾ ಪೂಜೆಯ ಕಾರ್ಯಕ್ರಮಗಳನ್ನ ಯಾವಾಗ ಯಾವಾಗ ಆಜಾನ್ ಕೂಗಲಾಗತ್ತೆ ಆ ಟೈಮ್ ನಲ್ಲಿ ನೀವು ನಿಲ್ಲಿಸಬೇಕು ಮಸೀದಿಯಲ್ಲಿ ಆಜಾನ್ ಕೂಗಿದ್ರೆ ಆ ಟೈಮ್ ನಲ್ಲಿ ದುರ್ಗಾ ಪೂಜೆ ನಿಲ್ಲಿಸಬೇಕು ಅಂತ ಬಾಂಗ್ಲಾದೇಶದ ಸರ್ಕಾರ ಆರ್ಡರ್ ಮಾಡಿದೆ ಕರ್ನಾಟಕದಲ್ಲಿ ಬಾಂಗ್ಲಾದೇಶದಲ್ಲಿರುವಂತಹ ಇಸ್ಲಾಮಿ ಸರ್ಕಾರಕ್ಕೂ ವ್ಯತ್ಯಾಸ ಏನು ಅವ್ರು ಅಟ್ ಲೀಸ್ಟ್ ನಮಾಜ್ ಇದ್ದಾಗ ಆ ಟೈಮ್ ನಲ್ಲಿ ನೀವು ಪೂಜೆ ಮಾಡಬೇಡಿ ಆ ಟೈಮ್ ನಲ್ಲಿ ನೀವು ಮಂತ್ರ ಹೇಳಬೇಡಿ ಅದಾದ್ಮೇಲೆ ಹೇಳ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ ನೀವು ಗಣಪತಿ ಪಂಡಾಲ್ ಬಿಟ್ರೆ ಈ ಟೆರರಿಸ್ಟ್ ಗಳನ್ನ ಟಿಪ್ಪು ಸಂತತಿಯವರನ್ನ ಬಿಡಿಸಿ ಬೆಂಕಿ ಹಚ್ಚಿಸಿ ಕಲ್ಲೋಡಿಸ್ತಾ ಇದ್ದೀರಲ್ಲ ಇದಕ್ಕಿಂತ ಅಸಹ್ಯವಾಗಿರುವಂತ ತುಷ್ಟೀಕರಣ ರಾಜಕಾರಣವನ್ನ ಕರ್ನಾಟಕ ಎಂದು ನೋಡೇ ಇಲ್ಲ ಮೊನ್ನೆ ಮಂಗಳೂರಿನಲ್ಲಿ ಉಡುಪಿಯಲ್ಲಿ ಪ್ರಶಸ್ತಿ ಬಂದಂತ ಶಿಕ್ಷಕರಿಗೆ ಈ ಸರ್ಕಾರ ಪ್ರಶಸ್ತಿ ಕೊಡ್ಲಿಲ್ಲ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ರು ಅವರಿಗೆ ಬಹಳ ಒಳ್ಳೆ ಟೀಚರ್ ಅಂತ ಅವ್ರಿಗೆ ಪ್ರಶಸ್ತಿ ಯಾಕೆ ಕೊಡ್ಲಿಲ್ಲ ಅಂತಂದ್ರೆ ಎಸ್ ಡಿ ಪಿ ಐ ಅವರು ವಿರೋಧ ಮಾಡಿದ್ರು ಸರ್ಕಾರನ ಸಂವಿಧಾನದ ಪ್ರಕಾರ ನಡೆಸ್ತಾ ಇದೀರೋ ಅಥವಾ ಎಸ್ ಡಿ ಪಿ ಐ ಹೇಳೋಂತ ಶರಿಯ ಫತ್ವಗಳ ಮೇಲೆ ನಡೆಸ್ತಾ ಇದ್ದೀರ ಮಾತೆತ್ತಿದ್ರೆ ಅಂಬೇಡ್ಕರ್ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ತಾ ಇರೋರು ಭಾಷಣ ಮಾಡೋರು ನೀವು ಸಂವಿಧಾನದ ಪ್ರಕಾರ ಸರ್ಕಾರ ನಡೆಸಿ ಅಂತಂದ್ರೆ ಈ ಎಸ್ ಡಿ ಪಿ ಐ ಪಿ ಎಫ್ ಐನಂತ ಪುಡಾರಿ ಟೆರರಿಸ್ಟ್ ಆರ್ಗನೈಸೇಷನ್ಗಳ ಎದುರುಗಡೆ ಶರಣಾಗಿ ಅವರ ಫತ್ವಗಳ ಮೇಲೆ ನಿಂತ್ಕೊಂಡು ಜೀವನ ನಡೆಸ್ತಾ ಇದೀರಿ ನೀವು ನಾನ್ ನಾಗಮಂಗಲದ ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ಹಿಂದೂ ಸಮಾಜದ ಯುವಕರಿಗೆ ಹಿಂದೂ ಕುಟುಂಬಕ್ಕೆ ನಾನು ಹೇಳಿಕೆ ಇಚ್ಛೆ ಪಡ್ತೇನೆ ನಮ್ಮ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ಶಕ್ತಿ ನಿಮ್ ಜೊತೆಗೆ ನಮ್ಮ ಊರಿನಲ್ಲಿ ನಮ್ಮ ಹಳ್ಳಿಯಲ್ಲಿ ಭಾರತದಲ್ಲಿ ನಾವು ಗಣಪತಿ ಹಬ್ಬ ಆಚರಿಸಿಕ ಆಗ್ಲಿಲ್ಲ ನಾವು ಪಂಡಾಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ನಾವು ಪ್ರೊಸೆಷನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಇನ್ನ ಪಾಕಿಸ್ತಾನದಲ್ಲೂ ಅಫ್ಘಾನಿಸ್ತಾನದಲ್ಲೂ ಮಾಡಕ್ಕಾಗತ್ತ ನಮಗೆ ಧೈರ್ಯವಾಗಿ ಮಾಡಿ ಈ ಸರ್ಕಾರದ ದುಷ್ಟೀಕರಣದ ರಾಜಕಾರಣಕ್ಕಿರುವಂತಹ ಒಂದೇ ಉತ್ತರ ಅಂತಂದ್ರೆ ನಮ್ಮತನವನ್ನ ನಮ್ಮ ಹಬ್ಬವನ್ನ ನಮ್ಮ ಆಚರಣೆಯನ್ನ ಧೈರ್ಯವಾಗಿ ನಾವು ಜೀವನದಲ್ಲಿ ಅಳವಡಿಸಬಹುದು ದಟ್ ಈಸ್ ಓನ್ಲಿ ಸೊಲ್ಯೂಷನ್